ಇಲ್ಲ ಬಲ್ಲ ಬಲ್ಲ. ಯಾಕೆ ನೈತಾಳೆ ನೀನು?
ಅವನ್ಗ ಇಷ್ಟಿನಿಂದ ಒಬ್ಬನೇ ಇದ್ದು ಇದ್ದು ಬೇಜಾರಾಗಿತ್ತು. ಅವ್ರ ಅಕ್ಕನ ಜಾನ ಊರ್ಗ್ ಹೋಗವಳೆ, ಅದಕ್ಕೆ ನಿನ್ ನೋಡಿ ಅವ್ನ ಖುಷಿ.
ಆಟು ಬಾಲು ಅಂದೆ ದಾನ.
ಎಷ್ಟು ಜನ ಅಮ್ಮ ನಿಂಗ ಮಕ್ಕಳು? ಇಬ್ರು, ಇಬ್ರು ಹೆಣ್ಮಕ್ಳೇ. ಓ, ಮಕ್ಳಿಲ್ಲ, ಮದ್ವೆನೇ ಆಗಿಲ್ಲ ನೀನು ಹಂಗಾದ್ರೆ. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಮದುವೆ ಆಗ್ಬೇಕಮ್ಮ, ಮದುವೆ ಆದ್ರೇನೆ ಸಾತ್ಕ. ಹ್ಞೂ, ನಾವು ಸತ್ರೆ ಒಂದು ಕೋಲಾಗ ಎತ್ಕೊಂಡು ಹೋಗ್ತಾರೆ. ನಂಗೆ ಬಲೆ ಹೊಟ್ಟೆ ಉರಿತಾ ಇದಲ್ಲಮ್ಮ. ಹಾಂ, ಇಬ್ಬರಿಬ್ರು ಮದುವೆ ಆಗದೆ, ಇಬ್ರು ಹೆಣ್ಮಕ್ಳು. ಎಲ್ಲ ನೋಡ್ಕೊಳ್ಳಿ ಬಿಡು, ಬೇಜಾರು ಮಾಡ್ಕೊಂಬೇಡ ಅಕ್ಕ. ಓ, ಯಾರೋ ಅಮ್ಮನ್ ಬಂದವಳೆ? ಏನೋ ಬೆಳ್ಳುಳ್ಳಿಕೋ ಈರುಳ್ಳಿಕೋ ಕೊತ್ತಂಬರಿ ಸೊಪ್ಪಕೋ ಬಂದಿತ್ತಳ ನೋಡು, ಕೊಟ್ಟು ಕಳ್ಸು. ಏನೇ ಬೆಳ್ಳುಳ್ಳಿಕೋ ಈರುಳ್ಳಿಕೋ ಬಂದಿದ್ಯಂತೆ? ನಿನ್ ಮಾತು ಕೇಳ್ಬೇಕಾಗಿತ್ತಕ್ಕ, ಕೇಳ್ಬೇಕಾಗಿತ್ತು ನೋಡು. ಕೈಯೋ ಕಾಲೋ ಹಿಡ್ದು ಮನೆಗೆ ಬಂದಿದ್ದಾಯ್ತು. ಅಯ್ಯೋ, ಅಳ್ತಾವಳೆ ಏನೋ ಪಾಪ, ಊಟನೇ ಇಲ್ಲ ಹಂಗಾದ್ರೆ. ಹೋಗ್ಲಿ, ಒಂದು ತುತ್ತು ಕೂಡೋಗಮ್ಮ, ಎತ್ಕೊಂಡಾಗ ಅವ್ರ ಮನೆಗೆ ತಿನ್ಕೊಂತಾಳೆ. ಹ್ಞೂ, ನಮ್ಮ ಮನೆ ಹತ್ರ ಹಿಂಗೆ ಒಬ್ಬ ಯಮ್ಮನ ಅವಳೆ, ಬೆಳ್ಳುಳ್ಳಿ ಬೇಕು, ಈರುಳ್ಳಿ ಬೇಕು, ಕೊತ್ತಂಬರಿ ಸೊಪ್ಪು ಬೇಕು, ಅಕ್ಕಿ ಬೇಕು, ಹಸಿಟ್ಟು ಬೇಕು ಅಂತ ಬರ್ತಾಳೆ. ಹ್ಞೂ, ಬಲ್ ಸುಪ್ನಾತಿ ಅವಳು. ನಮ್ಮ ಹತ್ರ ಇಸ್ಕೊಂಡು ಹೋಗೋದು, ತಿರ್ಗಿ ಬೇರೆಯವ್ರಿಗೆ ಹೋಗಿ ಕೊಡಲ್ಲ ಏನು ಅಂತ ಹೇಳೋದು. ಕೊಡೋಕೆ ಕೊಡೋಗು. ಹ್ಞೂ, ಇದೆಲ್ಲ ಮಾಮೂಲಿ ನಾಟಕ ಆಡ್ತಾವಳು ನಾಟಕ. ಹ್ಞೂ, ಬಿತ್ರಿ. ಯಾರೇ ಕೈ ಅಮ್ಮನು? ಲೇ, ಸ್ನೇಹ ಅವ್ರ ಅತ್ತೆ. ಹ್ಞೂ, ಯಾಕ ಬಾಯಿ ಮುಚ್ಕೊಂಡಿರು ನೀನು? ನಿನ್ ಸುದ್ದಿ ಕೇಳೋಣ ಬಣ್ಣ ನಾನು. ಇದು ನಂದು ಮನೆ, ನಾನೇ ಬರ್ಲಿ? ಬೆಳ್ಳುಳ್ಳಿಕ ಈರುಳ್ಳಿಕ ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲ ನೀನು. ಅದೇನೋ ಹೇಳ್ತಾವಳು ನೋಡು. ಓ, ಕುಡ್ದ್ಬಿಟ್ಟು ಬಂದ ಅವ್ರ ಯಜಮಾನ್ ಏನೋ ರಾತ್ರಿ ಬಾರ್ಸೋನ್ ಸರಿಯಾಗಿ, ಅದಕ್ಕೆ ಇವಾಗ ಹತ್ಕೊಂಬಂದವಳೆ. ಹ್ಞೂ ಅಕ್ಕೋ, ಅಕ್ಕ ಗುಂಡಕ್ಕ. ಹ್ಞೂ, ಅದಕ್ಕೆ ಹತ್ಕೊಂಬಂದಿರೋದಕ್ಕೋ, ಕುಡ್ದ್ಬಿಟ್ಟು ಬಂದೆಲ್ಲ ಬಾರ್ಸವನ ಇಟ್ಕೊಂಡು. ಇವಳ ಮಗ್ ಮುಚ್ಚೋಗ, ಇವಳೇ ನಮ್ಮ ನನ್ನ ಮಾನ ಮರ್ಯಾದೆ ತೆಗಿಯಂಗವಳೆ. ಹ್ಞೂ, ಬಾರ್ಸವನ್ ಬಾರ್ಸವನ್ ಕೈಯೋ ಕಾಲ ಮುರಿದ್ಬಿಟ್ಟವನೆ. ಅಯ್ಯೋ ಪಾಪ. ಕೊಡ್ತಾಳೆ, ಈಸ್ಕೊಂಡು ಹೋಗಮ್ಮ. ಇದು ಮದುವೆ ಮನೆ, ಸುಮ್ಮನೆ ಬಂದಿಲ್ಲಿ ಗಲಾಟೆ ಮಾಡಬೇಡ, ಕಣ್ಣೀರು ಸುರಿಸ್ಬೇಡ, ಹೋಗು ಹೋಗು. ಎತ್ತೋಗ್ಲಿ ನಾನು, ಎತ್ತೋಗ್ಲಿ ಹೇಳ. ನಂದು ಈ ಮನೆ, ನಾನು ಈ ಮನೆ ಯಜಮಾನಿ. ಹ್ಞೂ, ಈಸ್ಕೊಂಡು ಹೋಗು, ನಾನು ಹೇಳ್ತೀನಿ, ಅಷ್ಟೋ ಇಷ್ಟೋ ಕೊಡ್ತಾರೆ, ಹೋಗು ಈಸ್ಕೊಂಡು ಹೋಗು. ಅಕ್ಕೋ, ಈ ಅಮ್ಮನ ಯಾಕೆ ಹಿಂಗೆ ಮಾತಾಡ್ತಾವಳೆ? ಲೇ, ಅಮ್ಮನ ಕಿವಿಲಿ ಕೇಳಿಸಲ್ಲ ಲೇ. ಸೋರಾಯ್ತು ಬಿಡು. ಹ್ಞೂ, ಪುಣ್ಯ ಮಾಡವಳೆ ಸ್ನೇಹಿ, ಪುಣ್ಯ ಕಿತ್ತಿ. ಅಯ್ಯೋ, ಕೊಟ್ಟು ಕಳ್ಸಮ್ಮ, ಅದೇನು ಹತ್ಕೊಂಡೆ ನಿಂತವಳೆ. ಆ ಕಣ್ಣೀರ ನಿಲ್ಸೆ, ಆ ಅಮ್ಮನ ಕಿವಿಲಿ ಕೇಳ್ಸಲ್ಲ. ಹ್ಞೂ, ನಿಲ್ಸ್ಬಿಟ್ಲು ಕಣ್ಣೀರು. ಹ್ಞೂ, ಎಷ್ಟು ಜನ ನಮ್ಮ ನಿಂಕ ಮಕ್ಕಳು? ನಂಗ ಮೂರು ಜನ, ಮೂರು ಜನ ಮಕ್ಕಳು. ಓ, ಮಕ್ಳು ಮರಿ ನಿಮ್ಮ ಜೊತೆಗಿಲ್ಲ, ಬೇರೆಯವ್ರ? ಎಲ್ಲ ನೋಡ್ಕೊಂಡು ಬಿಡು. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಮದುವೆ ಆಗೋ ಹುಡುಗಿ ಕಣ್ಣಿಗೆ ಕಾಣಿಸಿಲ್ಲ. ಹೋಗು, ಅದೆಲ್ಲ ಹುಡುಗಿ ನಾನು ನೋಡೇ ಇಲ್ಲ. ಓಡಾಡ್ತಾನೆ ಅವಳೆಲ್ಲ. ಇಲ್ಲ, ಕೆಲ್ಸಕ್ಕೋತಾಳ? ಅಯ್ಯೋ ಕೆಲ್ಸಕ್ಕ ಕಾರ್ಯಕ್ಕ ಏನಕ್ಕಮ್ಮ, ನನ್ನ ಮಗನೇ ಸಂಪಾದನೆ ಮಾಡ್ತಾನೆ, ನಲ್ವತ್ತು ಸಾವಿರ ಐವತ್ತು ಸಾವಿರ ಸಾಕು. ನಮ್ಮ ಯಜಮಾನ ಅಷ್ಟೋ ಎಷ್ಟೋ ಜಮೀನು ಸಂಪಾದನೆ ಮಾಡಿಕ್ಕವನೆ, ಮನೆಗೆ ದುಡ್ಡದೆ ಸಾಕು. ಏನಕ್ಕ ಹುಡುಗಿ ಕೆಲ್ಸಕ್ಕೆ ಹೋಗೋದು, ಬುದ್ಧಿ ಇಲ್ಲ. ಅಯ್ಯೋ ಕೂತ್ಕೊಂಬಿಟ್ಲಲ್ಲಮ್ಮ, ಕಳ್ಸಮ್ಮ ಮನೆಗ. ನನ್ನ ತಂಗಿ ನನ್ನ ತಂಗಿ. ಓ ನಿನ್ ತಂಗಿನಾ? ಓ ಮದುವೆಗೆ ಬಂದವಳೇನು? ಓ ಹೇಳೋಣ ಕಳ್ಳಿ ಬಿಡು, ನಾನು ಯಾರೋ ತಿನ್ಕೊಂಡ್ ತಿನ್ನೋರು ಅನ್ಕೊಂಬಿಟ್ಟಿದ್ದೀನಿ. ಹ್ಞೂ ಮನೆ ಮನೆ ತಿರ್ಕೊಂಡ್ ತಿಂತಾರಲ್ಲ ಆಯಮ್ಮನು ಅಂತ ಅನ್ಕೊಂಬಿಟ್ಟಿದ್ದೀನಿ. ಅಯ್ಯೋ ಇವಳು ಬಾಯ್ಗೆ ಮೂರ್ನಾಕ ನೋಡಕ ಎಂತ ಮಾತು ಮಾತಾಡ್ತಾಳೆ. ನೀನ್ ನೋಡ್ದೆ ಇಷ್ಟು ಚೆನ್ನಾಗಿ ಸೀರೆ ಉಟ್ಕೊಂಡಿದ್ಯಾ, ಒಡವೆ ಹಾಕೊಂಡಿದ್ಯಾ? ಹಾ ಆಯಮ್ಮನ್ ನೋಡಿ ಹೆಂಗವಳೆ. ಯಾಕ ಅವ್ರ ಯಜಮಾನ್ ಸರಿಲ್ಲ, ಹೊಡಿತಾನ ಬಡಿತಾನ ಕುಡಿತಾನೇನೋ. ಹ್ಞೂ ಅದಕ್ಕೆ ಇರ್ಬೇಕು ಆಯಮ್ಮನ ಹಂಗಿರೋದು. ಮೈ ಮ್ಯಾಗಿನ ಒಡವೆ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟು ಮಾರಕ್ ಬಿಟ್ಟಿದ್ದಂಗ ಅವನಮ್ಮ. ಹ್ಞೂ ಅಮ್ಮ, ನನ್ನ ತಲೆಗಿನ ಮೆದ್ಲೆಲ್ಲ ನೋವು ಬಂದ್ಬಿಡ್ತು ಹೋಗಿ. ಅಂಬುಜಿ ಯಮ್ಮನ ಹತ್ರ ಮಾತಾಡಿ ಮಾತಾಡಿ ಅದೇನು ಕೇಳು, ಏನಕ್ಕೂ ಬಂದಿರೋದು ಕೇಳು. ಕೇಳ್ತೀನಿ ರೇ ನನ್ನ ತಾಯಿ ನಮ್ಮಮ್ಮ. ಥೂ ಅಂಬುಜಿ, ನಿನ್ನಂತ ಮಾನ್ಗೆಟ್ಟಿಂಗ್ಸು ನಾನು ಎಲ್ಲೂ ಕಣೆ. ಹ್ಞೂ ಒಳ್ಳೆ ದರಿದ್ರದ ಹೆಂಗ್ಸ್ ಎತ್ತೆ ನೀನು. ಪಾಪ ಹೇಳ್ತಾವಳು ನೋಡು. ಹ್ಞೂ ಹೇಳ್ತಾವಳೆ, ಅವ್ರ ಗಣ್ಣು ಹೊಡಿಯೋದು ಬಡಿಯೋದು ಎಲ್ಲ ಅವ್ರ ಅಕ್ಕನ ಕೇಳ್ತಾವಳೆ ಏನೋ, ಅವ್ರ ಅಕ್ಕನ ರಾಗಿ ಅದು ಇದು ಸಪೋರ್ಟ್ ಮಾಡ್ಬೋದು. ಹ್ಞೂ ಮಾಡಲಿ ಮಾಡಲಿ, ಏನು ಮಾಡೋಕ್ಕಾಗ್ತದೆ? ಅಕ್ಕನ ತಂಗಿಯರ ಮೇಲೆ ಕಷ್ಟ ಸುಖ ಆಗಬೇಕು, ಏನು ಮಾಡೋಕ್ಕಾಗಲ್ಲ. ಕೌ ಮನೆಗೆ ಬಿದ್ದಿದ್ಲ ಅವಳು. ಹ್ಞೂ ರಾಮ್ನ ಹೋಗು ಅಂತನಾ ನಾನು ಶಿಕೋನವ ಪಂಡಿತರ ಹತ್ರ ಗಾಡಿ ಇಸ್ಕೊಂಡು ಹೋದ್ರೆ ಎಂಬತ್ತು ಸಾವಿರ ಕೊಟ್ಲು. ಸರದ್ ಕಾಸು ಸರದ್ ಕಾಸು ನಾನೇ ಅಕ್ಕ ಸರ ಮಾರಕ್ಕಿದ್ವ. ಹ್ಞೂ ಸರದ್ ಕಾಸು ಎಲ್ಲಿ? ಇಲ್ಲಕೋ ಎಲ್ಲ ಖಾಲಿ ಆಗೋಯ್ತು. ಥೂ ನೀನು ಬಾಯ್ಕೊ ಮೂರ್ನಾಕ, ನಿನ್ನಂತ ಒಳಗೆ ಭೂಮಿ ಮೇಲೆ ಇದ್ರೆ ಭೂಮಿಗೆ ಭಾರ, ನೀನು ಹೊಟ್ಟೆ ಹುಟ್ಟೋಗ ಆಗಿದ್ದಾಗೋಯ್ತು ಬಿಡಕ್ಕ, ಇನ್ನೇನು ಮಾಡೋಕ್ಕಾಗ್ತದೆ. ಹ್ಞೂ ನನ್ನ ಜನ್ಮ ಇದ್ರೆ ಇಂಥ ಕೆಲಸ ಮಾಡಲ್ಲಕ್ಕ. ಆಗೋ ಮದುವೆ ಬರ್ತಾವಳೆ ಲಮ್ಮಯ್ಯ, ಬಾರ ಇಲ್ಲಿ ಬಾ. ಚೆನ್ನಾಗವಳೆ ನೋಡಕ್ಕ, ಲಕ್ಷ್ಮಗವಳೆ. ಹ್ಞೂ ಬಮ್ಮ ಬಾ ಇಲ್ಲಿ ಕೂತ್ಕ ಬಾ. ಅಯ್ಯೋ ಬಾರೆ ಕೂತ್ಕ ಬಾ. ಅಯ್ಯೋ ನನ್ನ ಮದ್ವೆ ಅಂತವಳೆ, ಯಾವ್ದೋ ಒಂದು ಮಾತಾಡ್ತಾಳೆ, ಅದಕ್ಕೆಲ್ಲ ಹೂಗುತ್ತಾ ಇರು. ಹ್ಞೂ ಇನ್ನೇನ್ ಮಾಡ್ತೀಯಮ್ಮ, ಪಾಪ ಕಿವಿ ಕೇಳ್ಸಲ್ಲ, ಕಿವಿ ಕೇಳ್ಸಲ್ಲ. ಹೂನೇ. ಅಯ್ಯೋ ನಮ್ಮ ಸ್ನೇಹಿ ಎಷ್ಟು ಪುಣ್ಯ ಮಾಡವಳಮ್ಮ. ಅಯ್ಯೋ ಅವಳ ಪುಣ್ಯಕ್ಕೆ ಅಷ್ಟು ಬೆಂಕಿತ್ತು, ಇನ್ನ ಏನೇನ್ ಬಾಳ್ ಬಾಳ್ತಾಳ ನೋಡೋಣ ಬಾರೆ. ಬಾ ಮಾತಾಡ್ಸ್ ಬಾ, ಬಾಮ್ಮ ಬಾ. ಇದು ನಿನ್ನ ಹೆಸರು ಸುಬ್ಬಮ್ಮನು ಅಂತ ಹೇಳಿದ್ರು? ಸುಬ್ಬಮ್ಮನಲ್ಲ ಸ್ನೇಹ. ಹ್ಞೂ ಅದೇ ಸುಬ್ಬಲಕ್ಷ್ಮಿ ಅಂತಾನೆ ಹೇಳಿದ್ದವ್ರು. ಹ್ಞೂ ಚೆನ್ನಾಗದೆ ಹೆಸರು. ಸುಬ್ಬಿ ಅಂತನ ಕೂಗ್ಬೋದು, ಸುಬ್ಬಮ್ಮ ಅಂತನ ಕೂಗ್ಬೋದು, ಲಕ್ಷ್ಮಿ ಅಂತನ ಕೂಗ್ಬೋದು. ಸುಬ್ಬಲಕ್ಷ್ಮಿ ಚೆನ್ನಾಗದೆ ಹೆಸರು. ಲಕ್ಷ್ಮಗವಳೆ ಹುಡುಗಿ, ಗುಂಡ್ ಗುಂಡ್ಗ. ಹ್ಞೂ ಒಳ್ಳೆ ಟಮಾಟ್ಕಾಯಿ ಇದ್ದಂಗೆ ಚೆನ್ನಾಗದೆ ಹುಡುಗಿ. ಸಾಕಮ್ಮ ನಮ್ಮನೆ ಕೈ ಇಷ್ಟು ಮಾತ್ರ. ಹ್ಞೂ ಹಿಂಗೆ ನಗು ನಗ್ತಾ ಇರಬೇಕು ಮಗ, ಯಾವಾಗಲೂ ಉಡ್ರಿಸ್ಕೊಂಡಿರ್ಕೂಡ್ದು, ನಗು ನಗ್ತಾ ಇರಬೇಕು. ನೀನು ಕೆಲ್ಸಕ್ಕ ಗಿಲ್ಸಕ್ಕ ಹೋಗ್ಬೇಡಮ್ಮ, ಇರೋದೇ ಸಾಕು. ಇರೋದು ನಂಗೆ ಒಬ್ಬ ಮಗನು, ಮಗಳಿಗೂ ಬೇಕಾದಷ್ಟು ಕೊಟ್ಟಿದ್ದೀನಿ. ಹ್ಞೂ ಅವಳ ಮನೆಗೆ ಅವಳು ಚೆನ್ನಾಗವಳೆ, ನೀನು ಚೆನ್ನಾಗಿರ್ಬೇಕು ಆಯಿತಾ? ಕೆಲ್ಸಕ್ಕೆ ಕಾರ್ಯಕ್ಕೆ ಹೋಗ್ಬೇಡ.
ಆಗ ಆ ಮಗುನ ನೋಡ್ಕೊಂಡು ನನ್ನ ನೋಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡಿದ್ರೆ ಅಷ್ಟೇ ಸಾಕು. ಹ್ಞೂ ಮಾತಾಡು, ಮಾತಾಡಕ್ಕೆ ಬರಲ್ಲ ಮೂಗ್ಯ. ಅಯ್ಯೋ ಎಂಥ ಕೆಲಸ ಆಗೋಯ್ತು. ಮೂಗೇನಮ್ಮ ನೀನು? ಹ್ಞೂ ಅನ್ನೇ ಮೂಗ್ಯಾ? ಪರವಾಗಿಲ್ಲ ಬಿಡು. ಕಣ್ಣೆಲ್ಲ ಕೇಳಿಸ್ತದಲ್ಲ? ಕಣ್ಣು ಕೇಳಿಸ್ತದಂತೆ ನೋಡಲಿ, ಕಣ್ಣು ಕಾಣಿಸ್ತದ ಅಂತ ಕೇಳಿಸ್ಬಿಟ್ಬಿಟ್ಟು ಕಣ್ಣು ಕೇಳಿಸ್ತದ ಅಂತ ಕೇಳ್ತಾಳಯ್ಯೋ. ಈ ಅಜ್ಜಿ ಹತ್ರ ಹೆಂಗಪ್ಪ ಹೋಗೋದು ನಾನು? ನಾನೆಲ್ಲ ನೋಡ್ಕೊಳ್ಳಿ, ಸ್ನೇಹಿಗೆ ಮೊದಲೇ ಕೋಪ ಜಾಸ್ತಿ. ಈ ಅಮ್ಮನೊಂದು ಹೇಳ ಅವಳೊಂದು ಕೇಳ, ಅಯ್ಯೋ ರಾಮಾಯಣ ನಮ್ಮ. ಅದೇನು ಇರ್ತಾಳೋ ಓಡ್ ಬರ್ತಾಳೋ ಆ ಭಗವಂತನೇ ಬಲ್ಲ. ಹ್ಞೂ ಓಡ್ ಬಂದ್ಬಿಟ್ರೆ ಮನೆಗೆ ಬಲ್ಲ ಸೇರ್ಸ್ಕೊಂತಾರೆ, ಇನ್ನೇನು ಮಾಡೋಕ್ಕೇನು ಉದ್ಯೋಗ ಇಲ್ಲ. ಒಂದಾಯ್ತು, ಇವಾಗ ಎರಡನೇದು ಮಾಡ್ತಾವನೆ. ಇವಳು ಇದೇ ಚೇಷ್ಟೆ ಮಾಡಿದ್ರೆ ಅಷ್ಟೇ, ಏನೋ ಒಂದು ಗತಿ ಇರ್ಸ್ಬಿಟ್ಟು ಬಂದ್ಬಿಡ್ತಾನೆ ಅಲ್ಲೇ. ನೀನು ನೋಡಕ್ಕ ನೀನು ನಿಂತವ್ರ ಹತ್ರ ನೀ ಹೇಗಕ್ಕೆ ಬಂತ? ಕಣ್ಣು ಕಾಣಿಸ್ತಾವೆ, ಕಿವಿನೂ ಕೇಳಿಸ್ತದೆ. ಅದಕ್ಕೆ ಅಲ್ಲ ನಾನು ಕೂಗಿದ ತಕ್ಷಣ ಬಂದು ಇಲ್ಲಿ ಕೂತ್ಕೊಂಡಿದ್ ನೀನು. ಆ ಓಲ್ ಬಿಡಮ್ಮ, ಲಕ್ಷ್ಮವಾಗಿದ್ದೀಯ, ನಮ್ಮ ಮನೆಗೆ ತಕ್ಕನಂಗಿದ್ಯಾ. ಅಕ್ಕಪಕ್ಕ ಅವರಮ್ಮ ಬಲ್ ಸುಪ್ನಾತಿಗ್ಲು. ಹ್ಞೂ ಅವ್ರ ಮಾತೆಲ್ಲ ಕೇಳಬೇಡ ನೀನು. ಹ್ಞೂ ಹ್ಞೂ ಅವ್ರ ಮಾತೆಲ್ಲ ಕೇಳಬೇಡ. ಓ ಅದ್ಯಾರೋ ಬೋರ್ಡ್ ಹುಡುಗಿ ಬಂದವಳೆ. ನನ್ನ ಮಗಳು ಬೋರ್ಡೆ ಅಮ್ಮ, ಮಕ್ಕದಾಗ ಕಳೆನೇ ಇಲ್ಲ. ಆ ಬೋರ್ಡ್ ಗುಂಡು ಮಾಡಿಸ್ಕೊಂಡಿರೋದಕ್ಕೆ ಚೆನ್ನಾಗೇ ಇಲ್ಲ. ಮೊನ್ನೆ ಧರ್ಮಸ್ಥಳಕ್ಕೆ ಹೋಗಿದ್ಲು, ಅದಕ್ಕೆ ಗುಂಡು ಮಾಡಿಸ್ಕೊಂಬಂದವಳೆ. ಬೆಳೆದು ಬಿಡ್ತಾವೆ ಬಿರಿ ನಾನೇ. ಈ ಹುಡುಗಿ ಈ ಹುಡುಗಿ ಎಲ್ಲಿಗೆ ಹೋಗಿದ್ಲು? ಯಾರಮ್ಮ ಈ ಹುಡುಗಿ? ಗುಂಡಕ್ಕ ನಿಮ್ಮ ಮನೆಗೆ ಸೊಸೆಯಾಗಿ ಬರೋದು ಅವಳೇ. ಓ ಪಕ್ಕದ ಮನೆ ಹುಡುಗಿನಾ? ಸರಿ ಬಿಡು, ಸರಿ ಸರಿ. ಏನಮ್ಮ ನಿಂಕು ಈರುಳ್ಳಿ ಬೆಳ್ಳುಳ್ಳಿ ಏನೇನು ಬೇಕಾ, ಅದಕ್ಕೆ ಬಂದಿದ್ಯಾ? ಅಯ್ಯೋ ನಮ್ಮ ಇವನ್ಕ ಸಂಜೆನ್ಕ ಇಂಥ ಹುಡುಗಿ ಎಲ್ಲ ಸಿಕ್ಬಿಡ್ತಾಳೇನೋ ಅಂತ ಅನ್ಕೊಂಬಿಟ್ಟಿದ್ನಮ್ಮ. ಬೋರ್ಡ್ ಹುಡುಗಿ. ಹ್ಞೂ ಎಲ್ಲ ನೋಡ್ಕೊಂಡ್ಬಿಡು. ಓ ತಲೆ ತುಂಬ ಕೂದ್ಲವೇ ನಮ್ಕಿದ್ದಂಗೆನೆ. ಆ ಈ ಅಮ್ಮನ ಹಿಂಗಾಡ್ತಾಳೆ. ಅಯ್ಯ ಎಲ್ಲ ಒಂತ ಬಾಣಿಸ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಬೋರ್ಡ್ ಗುಂಡಂತೆ ಆ ಗುಂಡಂತೆ ಈ ಗುಂಡಂತೆ ಅಂತ ಮಾತಾಡ್ತಾಳೆ ನೋಡು. ಹ್ಞೂ ಓ ನಾನಾ ಇವ್ರ ಮನೆ ಕಬ್ಬಿಗರಮ್ಮ, ನನ್ನ ಮಗನ್ಕ ಈ ಹುಡುಗಿನ ಮದುವೆ ಮಾಡ್ಕೊಂತೀರಿ. ಹ್ಞೂ ಅವಳನ್ನೆಲ್ಲ ಮದುವೆ ಮಾಡ್ಕೊಳೋದು ನನ್ನ. ಹ್ಞೂ ಬೀಗ್ರು ಬೀಗ್ರು. ಈ ಕಿವಿಡಿ ಹತ್ರ ಬಡ್ಕೊಂಡೋಗ್ ಬತ್ತ ಎಲ್ಲ ಹೋಗತ್ ಮುದ್ರಕೊಂಡದ್ಮೇಲೆ. ಅದೇನು ಅಡುಗೆ ಮನೆ ಕೊಲ್ಟೋಗ್ಬಿಟ್ಲು. ನಡಿ ಎಲ್ಲನೋ ಕಳ್ಳಿ ಸೀರೆ ಕೊಡ್ತೀನಿ. ನನ್ನ ಸೀರೆ ಇನ್ನೊಂದು ಸರ ಆಯ್ತಲ್ಲ ನಾನು ಕೊಡ್ತೀನಿ ನಡಿ. ಈ ವೇಸ್ಟಾಗಿ ನಂಗೆ ನೋಡಕ್ ಆತಾ ಇಲ್ಲ ನಿನ್ನ. ಯಾವುದು ಬೇಡ ಬಿಡಕ್ಕ. ಬೇಡ ಅಂದ್ರೆ ಬಿಡು, ಹಂಗೆ ಇರು. ಹೋಗೋರು ಬರೋರೆಲ್ಲ ಯಾರು ಯಮ್ಮನು ಅನ್ಬೇಕು. ಅನ್ಸ್ಕೋ, ನನ್ಗೇನಾಗ್ಬೇಕು? ಎಲ್ಲನೂ ಕೊಂಡು ಕೊಡ್ಬಾಕ. ನಿಂಗ ಒಳ್ಳೆ ತಂದಾಗ ಹೇಳಿದ್ರೆ ಕೇಳ್ಸಲ್ಲ, ಉಗಿಬೇಕು ಮಕ್ಕು ತುಂಬ ನಿಂಕ ದುರಂಕಾರ. ಅಯ್ಯೋ ನಿಮ್ಮ ಮನೆ ಮನೆ ಬಾಗ್ಲು ಹಾಕಲ್ಲೇನಮ್ಮ? ಯಾರಂದ್ರೆ ಅವರೇ ನಿಮ್ಮ ಮನೆ ಒಳಗೆ ಬರ್ತಾವ್ರಲ್ಲ. ಅಯ್ಯೋ ಏನು ಚೆನ್ನಾಗಿರ್ತದೆ, ಸಿಕ್ತವರೆಲ್ಲ ಮನೆಗೆ ನುಗ್ತಾ ಇದ್ರೆ ನೋಡು. ಅದ್ಯಾರ ಅಮ್ಮನ್ ಬಂದ್ಲು ತಿರ್ಗಾ. ಏನ್ ನಿಮ್ಮ ಮನೆ ಧರ್ಮಶಾಸ್ತ್ರ ಇದ್ದಂಗೆ ಬಂದವ್ರು ಬಂದಂಗೆ ಓದೋರು ಓದಂಗೆ. ಧರ್ಮಶಾಸ್ತ್ರ? ಹ್ಞೂ ನಮ್ಮ ಮಾವನ್ ಕಟ್ಸೋನ್ ಧರ್ಮಶಾಸ್ತ್ರ, ಓದೋರು ಓದಂಗೆ ಬಂದವ್ರು ಬಂದಂಗೆ. ಈ ಕಿವಿಡಿ ಬೋಲಾದೋಳೆ. ಹಾ ಮಕ ನೋಡಿ ಮಣೆ ಹಾಕ್ತಾಳೆ ಇವಳು. ಬೋಲಾದೋಳೆ ಇವಳು ಮುದ್ಕೆ.
ನಮ್ಮ ಅತ್ತೆ ಅಮ್ಮ ಅಂಬರ ನೀನ. ಯಾಕ ಹಂಗ ಅಂತ ನೀನ?
ಲೈ ಕೂತ್ಕೊಳ್ಳ ಮುಚ್ಕೊಂಡ. ಓಹ್
ಏಯ್, ಒರೆಚ್ಚಿನಿ ನಿನ್ನ. ನಮ್ಮ ಅಜ್ಜಿಗೆ ಕಿವಿ ಕೇಳ್ತಾ ಇಲ್ಲ ಪಾಪ. ಹಂಗೆಲ್ಲ ಮಾತಾಡಬೇಡ ನೀನ.
ಲೈ ಏ ನಿಶಾ, ಸುಮ್ಮನೆ ರೇ. ಯಾಕೆ
ಏಯ್ ತೇಗಿ, ನೋಡು, ಆ ಆಂಟಿ ಹೆಂಗೆ ಮಾತಾಡ್ತಾರೆ.
ಲೈ ಏನೇ ಸ್ನೇಹಿ ಅಂತ ಅವಳು ನಿನ್ನ ಇವಳು ಅಮ್ಮ ಅಂತ ಕೂಗು ಅಂತೇಳಿ. ಹ್ಞೂ, ಯಾರ್ಯಾರ ಮಗುಕೋ ನಾನು ಅಮ್ಮ ಅಂತೀನಿ. ನಿನ್ವಾಗ ಅಮ್ಮ ಚೈತನ್ಯ ಬಾಯಿ ಮುಚ್ಕೊಂಡು ಹೋಗು, ಸ್ನೇಹಿ ಅಂತಾನೆ ಕೂಗ್ಲಿ ಬಿಡು. ಲೇ ಏನು ಇವಾಗ ಹಿಂಗ್ ಮಾತಾಡ್ತಾ ಇದೀಯ ಸ್ನೇಹ? ಹ್ಞೂ ಇನ್ನೇನು, ಯಾರ್ಯಾರ ಮಗುಕೋ ನಾನು ಅಮ್ಮನಾಗ್ಲಾ ನೋಡ್ಕೊಬೇಕು, ನೋಡ್ಕೊಂತೀನಿ ಅಷ್ಟೇ. ನಂಗೇನ್ ಗ್ರಾಚಾರನೇನೋ ಯಾರ್ಯಾರ ಮಗುಕೋ ಅಮ್ಮನಾಗಕ್ಕೆ?
ಲೇ ತೇಗಿ, ಬಾಯಿ ಇಟ್ಕೊಂಡಿರೋದು ನೀನ.
ಹೈ ಕೂತ್ಕೊ ಸುಮ್ಮನೆ, ಕೂತ್ಕೊಳ್ಳೆ ಸುಮ್ಮನೆ. ಮಾತಾಡ್ದಿ ಅಂದ್ರೆ ಬೆಂಡೆತ್ತೀನಿ ನೋಡ್ಕೊ.
ಲೇ, ನಿನಗ ಬೆನ್ನತ್ತಿ ಬೇಕಾಚಿ ನಾನು. ಬಾಯಿ ಮುಚ್ಕೊಂಡ್ ನಾನು ಹೇಳ್ದಂಗ್ ಕೇಳಕು.
ನೋಡ್ತೇನತ್ತೆ ಇವಳು ಬಲಾದಳು ದಂಗಳಿ ಹುಡುಗಿ. ಎಳೆ ಮಗು ಪಾಪ, ಅದಕ್ಕೆ ಏನು ತಿಳಿತೈತೆ, ಬಾಯಿ ಮುಚ್ಚೆ ನೀನು. ಓಹೋ ಹೆಂಗ್ ಮಾತಾಡ್ತೀರಾ ಅಮ್ಮನು ಮಗಳು? ಅಯ್ಯೋ ನಾನು ಬಂದಾಗಿಂದ ಅದ್ಯಾರೋ ಊಸ್ತಾನೆ ಅವರಮ್ಮ, ದುರು ವಾಸನೆ ಇರಕ್ಕಾತ ಇಲ್ಲ. ಸೋರಾಯ್ತು ಬಿಡು. ಈ ಮುದುಕಿನ ಇವಾಗ ಬಾಂಬಾಕಿದ್ದ, ಇವಾಗ ಬೇರೆಯವ್ರು ಕೇಳ್ತಾವಳೆ. ಅಜ್ಜಿ ಬಾತ್ರೂಮ್ಗೆ ಹೋಗ್ಬಿಟ್ಟು ಬಾಗೋ. ಅಯ್ಯೋ ನೀನೇನ ಊಸಿತ್ತು? ಏನೋ ಕಣ್ ಬಿಡಮ್ಮ, ದೇವ್ರು ಕೊಟ್ಟು ಪಿಪಿ ಏನು ಮಾಡೋಕ್ಕಾಗಲ್ಲ, ಅದಕ್ಕೇನು ಬಿಲ್ಟೆ ಹಾಕಕ್ಕಾತದ? ಹ್ಞೂ ಆಗಲ್ಲ ಬಿಡು, ಬಿಲ್ಟೆ ಹಾಕಕ್ಕ.
ಹ್ಮ್ ಅಪ್ಪ ಬನ್ನಿ, ಹೇಳ್ತೀನಿ ನಾನು ತೇಗಿ.
ಹೇಳೋಕೆ ಹೇಳೋಕು ಯಾರು ಬೇಡ ಅಂತಂದ್ರು. ಯಾಕೆ ಅಮ್ಮ ಊಸ್ಬಿಟ್ಟು ಅಲ್ಲೋಗಿ ಕೂತ್ಕೊಂಬಿಟ್ಟೆ? ಪರವಾಗಿಲ್ಲ ಬಾ. ಹ್ಞೂ ಏನು ಮಾಡೋಕ್ಕಾಗಲ್ಲ, ಮನುಷ್ಯನ ಮೇಲೆ ಊಸು ಕೆಮ್ಮು ನೆಗಡಿ ಎಲ್ಲ ಬರೋದೆ ಬಾ. ನಮಗೆ ಬರ್ದಿರೇನು ಮರ್ಕ ಬಂದಾತ್ವಾ? ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ. ಓಹೋ ಆ ಚಿಕ್ಕಬಳ್ಳಾಪುರ ಬಂತು. ಆ ಸ್ನೇಹಗೆ ಫೋನ್ ಮಾಡ್ತೀನಿ. ಕುಯಿಂಗ್ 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 ರಿಂಗ್ ಆಗ್ತೈತೆ, ರಿಂಗ್ ಆಗ್ತೈತೆ. ಹಲೋ ಹಲೋ ಸ್ನೇಹ, ನಾನು ಗಾನವಿ. ಗಾನವಿ? ಯಾವ ಗಾನವಿ? ನಾನು ಸ್ನೇಹ ಗಾನವಿ. ಅಯ್ಯೋ ಗಾನವಿ ಅಂತ ಯಾರು ಫ್ರೆಂಡ್ ಇಲ್ಲಲ್ಲ ನಂಕ. ಯಾರು ಇರ್ಬೋದು? ಯಾರೋ ಗೊತ್ತಿಲ್ಲಲ್ಲ. ಯಾರಂತ ಹೇಳಿ ನನ್ನ ಫೋನ್ ನಂಬರ್ ಕೊಟ್ಟಿದ್ದೆ ಯಾರು ನಿಮ್ಗೆ? ಏ ನಾನೇ ನೆನ್ನೆ ಆದಿಶಂಕರ್ ಜೊತೆ ಮಾತಾಡಿದ್ನಲ್ಲ. ಓ ಆ ಗಾನ್ವಿನಾ? ಗಾನ್ವಿ ಎಲ್ಲಿದ್ಯಾ ಇವಾಗ ನೀನು? ಚಿಕ್ಕಬಳ್ಳಾಪುರ. ಸರಿ ಹಾಗೆ ಸ್ಟ್ರೈಟ್ ಬಾ. ಚಿಕ್ಕಬಳ್ಳಾಪುರ ಜೀವನ್ ಹಾಸ್ಪಿಟ್ಲ್ ಕಾಣಿಸ್ತಾ ಇದೆಯಾ? ಹ್ಞೂ ಕಾಣಿಸ್ತಾ ಇದೆ. ಹಂಗೆ ಅಲ್ಲಿ ಶಿಡ್ಲಘಟ್ಟ ರೋಡ್ ಬಂದ್ಬಿಡು. ರೋಡಿಗೆ ಬಂದ್ಬಿಟ್ಟು ಸ್ವಲ್ಪ ಮುಂದೆ ಬಂದ್ರೆ ರೈಟ್ ಸೈಡ್ ಅಲ್ಲೇ ನಮ್ಮೂರು ದೊಡ್ಡದಾಗಿ ಬೋರ್ಡ್ ಇದೆ ನೋಡು. ಓ ಈ ಕಡೆ ರೈಟ್ ಸೈಡ್ ಅಲ್ಲಿ. ಹಾ ಶಿಡ್ಲಘಟ್ಟ ರೋಡ್ ಗೊತ್ತಾಯ್ತು ಗೊತ್ತಾಯ್ತು. ಹಾ ಹಂಗೆ ಬಾ, ಹಂಗೆ ಬಾ ಗಾನ್ವಿ. ಹ್ಞೂ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ಎಷ್ಟೊಂದು ಬೇಗ ಬಂದಿದ್ಯಾ? ಏನ್ರಲ್ಲಿ ಬರ್ತಾ ಇದ್ದೀ? ಕಾರಲ್ಲಿ. ಹೌದಾ ಸರಿ ಬಾ. ಶಿಡ್ಲಘಟ್ಟ ರೋಡಲ್ಲಿ ಬಂದ್ಬಿಟ್ಟು ರೈಟ್ ಸೈಡ್ ನೋಡು, ಸಿದ್ದಾಪುರ ಅಂತ ಬೋರ್ಡ್ ಹಾಕೈತೆ, ಆ ಊರೊಳಗಡೆ ಬಾ. ಹಾ ಹ್ಞೂ ಸರಿ ಬರ್ತೀನಿ. ಮತ್ತೆ ಏನಾದ್ರೂ ಊಟ ಮಾಡ್ತೀಯಾ ನೀನು? ಇಲ್ಲ ಇಲ್ಲ ಏನು ಮಾಡಲ್ಲ, ಬರೋವಾಗ ಊಟ ಮಾಡ್ಕೊಂಡ್ ಬಂದೆ, ದೋಸೆ ತಿನ್ಕೊಂಡ್ ಬಂದೆ. ಓ ಮನೇಲಿ ದೋಸೆ ಮಾಡಿದ್ರ ನಿಮ್ಮಮ್ಮ? ಇಲ್ಲ ಇಲ್ಲ ನಾನೇ ಹೋಟೆಲಲ್ಲಿ ತಿನ್ಕೊಂಡ್ ಬಂದೆ. ಯಾಕೆ ನಿಮ್ಮಮ್ಮಗೆ ಹುಷಾರಿಲ್ಲ, ಅಡ್ಗೆ ಮಾಡಿಲ್ಲ ನಿಮ್ಮಮ್ಮ? ನಮ್ಮಮ್ಮ ಬಿಸಿ, ನಮ್ಮಮ್ಮ ಇಲ್ಲಿ ಇವಾಗ ಇಂಡಿಯಾದಲ್ಲಿ ಇಲ್ಲ, ಆ, ಎಲ್ಲ ಹೊರಗಡೆ ಹೋಗಿದ್ದಾರೆ. ಏನಕ್ಕೆ ಟ್ರಿಪ್ ಹೋಗವ್ರ ನಿಮ್ಮಮ್ಮ? ಇಲ್ಲ, ಟ್ರಿಪ್ ಹೋಗಿಲ್ಲ. ನಮ್ಮ ಮಮ್ಮಿ ಡ್ಯಾಡಿ ಜಾಸ್ತಿ ಔಟ್ ಆಫ್ ಅಲ್ಲೇ ಇರ್ತಾರೆ. ಹೌದಾ? ಹ್ಞೂ. ಕೇಳ್ದ ಅವ್ರಿಗೆ ಹಿಂಗ್ ಹೋಗ್ತೀನಿ ಅಂತ? ಇಲ್ಲ ಇಲ್ಲ, ನಮ್ಮ ಮಮ್ಮಿ ಡ್ಯಾಡಿ ಏನು ಕೇಳಲ್ಲ. ಅವ್ರಿಗೆ ಯಾಕೆ ಕೇಳಬೇಕು? ಅವ್ರು ಏನು ಕೇಳಲ್ಲ ನನ್ನನ್ನ. ಹಂಗಾದ್ರೆ ನಿಂಗೆ ಇಲ್ಲಿಗೆ ಬರೋಕೆಲ್ಲ ದುಡ್ಡು? ನನ್ನ ಹತ್ರನೇ ಇದೆ ದುಡ್ಡು, ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದಾರೆ. ಅವ್ರು ನನಗೇನು ಕೇಳಲ್ಲ. ನಾನು ಎಲ್ಲಾದರೂ ಹೋಗ್ಬೋದು, ಎಲ್ಲಿಗಾದ್ರೂ ಬರ್ಬೋದು, ನನ್ನನ್ನೇನು ಕೇಳಲ್ಲ ಅವರು. ಅವರು ಯಾವಾಗಲೂ ಒಂದ್ಸರಿ ಮನೆಗೆ ಬರ್ತಾರಷ್ಟೇ, ಮತ್ತೆ ಮನೇಲಿ ಜಾಸ್ತಿ ಇರಲ್ಲ, ಅವ್ರು ಹೊರಗಡೆನೇ ಇರ್ತಾರೆ. ಹಾ, ಹಾಗಾದ್ರೆ ನೀನು ನೋಡ್ಕೊಳ್ಳೋದು ಯಾರು? ಲಿಲ್ಲಿ ಲಿಲ್ಲಿ ಇದ್ದಾಳಲ್ಲ, ಅವಳು ನೋಡ್ಕೊಂತಾಳೆ ನನ್ನನ್ನ. ಇವಾಗ ನಾನು ದೊಡ್ಡವಳಾಗಿದ್ದೀನಲ್ಲ, ಲಿಲ್ಲಿ ಅವಶ್ಯಕತೆ ಇಲ್ಲ. ಹಾ, ಒಳ್ಳೆ ವಿಚಿತ್ರ ಬಿಡು. ಹಾ, ಕಾಣಿಸ್ತಾ ಇದೆ ಶಿಡ್ಲಘಟ್ಟ ರೋಡಲ್ಲಿ ರೈಟ್ ಸೈಡಲ್ಲಿ ಸಿದ್ದಾಪುರ. ಹಾ, ಕಾಣಿಸ್ತಾ ಇದೆ, ಬರ್ತಾ ಇದ್ದೀನಿ. ಹೌದು, ನಿನ್ನೆ ತಮಾಷೆಗೆ ಡೈಮಂಡ್ ನೆಕ್ಲೆಸ್ ತಗೊಂಬಂದ್ ಕೊಡ್ತೀನಿ ಅಂತ ಹೇಳ್ದಲ್ಲ. ತಮಾಷೆಗೆ ಹೇಳಿಲ್ಲ, ನಾನು ಸೀರಿಯಸ್ ಆಗಿ ಹೇಳಿರೋದು. ತಗೊಂಬಂದಿದ್ಯಾ ನೀನು ಡೈಮಂಡ್ ನೆಕ್ಲೆಸ್? ಹ್ಞೂ, ತಗೊಂಬಂದಿದ್ದೀನಿ. ನಿಜವಾಗ್ಲೂ? ನಿಜವಾಗ್ಲೂ ಕೊಡ್ತೀನಲ್ಲ, ಈಗ ನೋಡು. ಇವು ಡೈಮಂಡ್ ನೆಕ್ಲೆಸ್ ತಗೊಂಬಂದವಳಂತೆ. ಇವಳೇನಪ್ಪ ಇಷ್ಟೊಂದು ಶ್ರೀಮಂತರು? ನೋಡೋಣ ನೋಡೋಣ ಹೆಂಗವಳೆ ಅಂತ. ಅಯ್ಯೋ ಗಾನ್ವಿ, ನನಗೆ ಮದುವೆ ಶಾಪಿಂಗ್ ಬೇರೆ ಮಾಡಬೇಕು, ಬಟ್ಟೆ ಎಲ್ಲ ತಗೊಂಬರಕ್ ಹೋಗ್ಬೇಕು. ಹೌದಾ? ಸರಿ ಬಿಡು, ನಾನೇ ಕರ್ಕೊಂಡು ಹೋಗ್ತೀನಿ. ನಿಂಗೆ ಏನ್ ಬೇಕೋ ಅದೆಲ್ಲ ತಗೋ. ನಮ್ಮ ತಾತ ಅಷ್ಟೊಂದು ದುಡ್ಡು ಕೊಡಲ್ಲ, ನನ್ನ ಹತ್ರ ಸ್ವಲ್ಪ ದುಡ್ಡಿದೆ ಅಷ್ಟೇ. ನಾನೇ ತಗೊಡ್ತೀನಿ ಬಿಡು. ನಿಂಗೆ ಎಷ್ಟು ಸ್ಯಾರಿ ಬೇಕಾ, ಡ್ರೆಸ್ ಬೇಕಾ, ಜ್ಯುವೆಲರ್ಸ್ ಬೇಕಾ, ಏನ್ ಬೇಕೋ ಎಲ್ಲ ತಗೊಡ್ತೀನಿ, ಆಯ್ತಾ? ಆ ಊರ್ ಸಿಕ್ತು. ಓ, ಅಲ್ಲಿ ನಿಂತ್ಕೊಂಡು ಚೂಡಿದಾರ್ ಹಾಕೊಂಡು ನಿಂತ್ಕೊಂಡಿರೋದು ನೀನೇ ತಾನೇ? ಓ, ಕಾರು. ಹ್ಞೂ, ನಾನೇ ನಾನೇ. ಎಷ್ಟು ಚೆನ್ನಾಗೈತೆ ಕಾರು. ಹ್ಞೂ, ಅದು ನಂದೇ ಕಾರು. ಅಲ್ಲೇ ಇರು, ಬರ್ತೀನಿ. ಆದಿಶಂಕರ ಎಲ್ಲಿ? ಅವನು ತೋಟದ ಕಡೆ ಹೋಗಿದ್ದಾನೆ. ಹೌದಾ? ಓ, ಎಷ್ಟು ಚೆನ್ನಾಗೈತೆ ಹಳ್ಳಿ ಅಂದ್ರೆ ಇದೇ ತರ ನೀನು. ಹ್ಞೂ ಬಾ, ಇಲ್ಲೇ ನಿಲ್ಸು ಕಾರು. ಮುಂದುವರಿಯುವುದು.